ಇಪ್ಪತ್ತಾರು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾದ ಸರ್ಕಾರಿ ಶಾಲೆ ಶಿಕ್ಷಕರನ್ನು ಅದ್ದೂರಿಯಾಗಿ ಬೀಳ್ಕೊಟ್ಟ ನವಲಿಹಾಳ್ ಗ್ರಾಮಸ್ಥರು. ಶಿಕ್ಷಕ ವೃತ್ತಿ ಒಂದು ಸಮಾಜ ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆ ವೃತ್ತಿಯಲ್ಲಿ ಯಾರು ಪ್ರಾಮಾಣಿಕವಾಗಿ ಮಕ್ಕಳ ಏಳಿಗೆಗಾಗಿ ಶ್ರಮಿಸುತ್ತಾರೋ ಅವರ ಜೀವನದಲ್ಲಿ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ತಮ್ಮ ನಿವೃತ್ತಿ ಜೀವನ ಅತ್ಯಂತ ಸಂತೋಷದಿಂದ ಕಳೆಯುತ್ತಾರೆ ಎಂದು ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಎಸ್ಎಸ್ ಬಾವಿ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ ಮೂವತ್ತೊಂದರಂದು ತಾಲೂಕಿನ ನವಲಿಹಾಳ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಮ್ಮ ಇಪ್ಪತ್ತಾರು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿಕ್ಷಕ ಪಿಕೆ ವಂಜೇರಿಯವರ ಬೀಳ್ಕೊಡುವ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಯಾರಾದರೂ ನಿವೃತ್ತಿ ಆಗುತ್ತಾರೆ ಎಂದರೆ ಕೆಲವರಿಗೆ ದುಃಖ ಆಗುತ್ತದೆ, ಆದರೆ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಬಹಳ ಸಂತೋಷವಾಗುತ್ತದೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಸರ್ಕಾರಿ ನೌಕರಿ ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲ. ಶಿಕ್ಷಕರ ಕೊರತೆ ಅಧಿಕ ಖಾಲಿ ಇವೆ, ಅದರ ಹೊಣೆ ಶಿಕ್ಷಕರ ಮೇಲೆ ಇರುತ್ತದೆ. ಹೀಗಾಗಿ ಯಾವಾಗ ನಿವೃತ್ತಿ ಹೊಂದುತ್ತೇವೆ ಎನ್ನುವ ಮನಸ್ಥಿತಿಗೆ ಬಂದು ಬಿಟ್ಟಿರುತ್ತಾರೆ. ಇಂತಹದರ ನಡುವೆ ನವಲಿಹಾಳ್ ಗ್ರಾಮಕ್ಕೆ ಉತ್ತಮ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪಿಕೆ ವಂಜೇರಿಯವರ ಜೀವನ ಸುಖಮಯವಾಗಿರಲಿ ಎಂದು ಶುಭ ಹಾರೈಸಿದರು.
ಇದ್ದಲ್ಲ, ಅದು ಬಹಳ ಬಹಳ ನಮಗೆ ಆನಂದವನ್ನ ಸಂತೋಷವನ್ನ ಉಂಟು ಮಾಡಿದೆ. ಇರ್ಲಿ, ಸರ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಬಹಳ ಸೌಮ್ಯ ಸ್ವಭಾವದವರು, ಶಾಂತ ಸ್ವಭಾವದವರು, ಸಜ್ಜನರು, ಸರಳರು, ಮುಗ್ಧರು. ಅವರು ನಿವೃತ್ತಿ ಆಗ್ತಾ ಇರುವುದು ದುಃಖ ಪಡುವ ವಿಷಯ ಅಲ್ಲ, ಈಗಿನದ್ರಾಗ ಸಂತೋಷ ಪಡ್ತಕ್ಕಂಥ ವಿಷಯ. ಯಾಕಂದ್ರೆ ನಮ್ಮ ಅವರ ಭಾಗ್ಯ, ಅವರು ರಿಟೈರ್ಡ್ ಆಗ್ತಾ ಇರೋದು ಅವರ ಭಾಗ್ಯ, ಭಾಗ್ಯಶಾಲಿಗಳವರು. ನಾವು ಅನ್ಕೋತಾ ಇದ್ದೇವೆ ನಾವು ಜಲ್ದಿ ರಿಟೈರ್ಡ್ ಆದ್ರೆ ಚಲೋ ಅಂತ ಹೇಳಿ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಆ ರೀತಿ ಐತಿ. ನಾವು ಒಂದು ಕಾಲದಾಗ ಹೇಳ್ತಿದ್ವಿ, ಸರ್ಕಾರಿ ಬಸ್ ಬೇಡ, ಸರ್ಕಾರಿ ಆಸ್ಪತ್ರೆ ಬೇಡ, ಸರ್ಕಾರಿ ಶಾಲೆ ಬೇಡ, ಸರ್ಕಾರಿ ನೌಕರಿ ಬೇಕಂತ ಹೇಳ್ತಿದ್ವಿ. ಆದ್ರೆ ಇವತ್ತ ಹಂಗೈತಿ ಅಂದ್ರೆ ಸರ್ಕಾರಿ ಬಸ್ ಬೇಕು ನಿಮ್ಗೆ ಮಹಿಳೆಯರಿಗೆ, ಮಹಿಳೆಯರಿಗೆ ಅಷ್ಟ, ಪುರುಷರಿಗೆ ಇರ್ಲಿ. ಆಮೇಲೆ ಸರ್ಕಾರಿ ನೌಕರಿ ಬೇಕಂತ ಹಿಂದಿನ ಕಾಲದಾಗ ನಾವು ಒಂದು ಕನ್ಯಾ ಕೊಡ್ಬೇಕಾದ್ರೆ ಸರ್ಕಾರಿ ನೌಕರದಾರ ನೋಡ್ಕೊಂತಿದ್ವಿ. ಇನ್ನು ಪರಿಸ್ಥಿತಿ ಬಹುಶಃ ಕೆಲವೇ ದಿನಗಳಲ್ಲಿ ಚೇಂಜ್ ಆಗ್ತದೆ. ಯಾಕಂದ್ರ ಸರ್ಕಾರಿ ನೌಕರಿ ಅಂದ್ರೆ ಹೆಂಗೈತಿ ಅಂದ್ರೆ ಇವತ್ತು ಆರೂವರೆ ಲಕ್ಷ ಸರ್ಕಾರಿ ನೌಕರರು ಇರ್ಬೇಕಾಗಿತ್ತು, ಎರಡು ಲಕ್ಷ ಎಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ ಇವತ್ತು. ಮೂರು ಲಕ್ಷ ಎಂಬತ್ತು ಸಾವಿರ ಜನ ನಾವು ಸರ್ಕಾರಿ ನೌಕರದೀವಿ. ಆ ಆರು ಲಕ್ಷ ಐವತ್ತು ಸಾವಿರಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥ ಜಾಗದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅಂದ್ರೆ ನಮಗ ಶ್ರಮ ಎಷ್ಟೈತಿ ವಿಚಾರ ಮಾಡ್ರಿ ನೀವು. ಇಬ್ಬರ ಕೆಲಸ, ಮೂರು ಜನರ ಕೆಲಸ ನಾವು ಅಷ್ಟೇ ಮಾಡ್ತಾ ಇದ್ದೀವಿ ಇವತ್ತು.
ಇಬ್ಬರು ಮೂರು ಜನ ಕೆಲಸ ಮಾಡೋ ಜಾಗದಾಗ ಒಬ್ಬರೇ ನಾವು ದುಡಿಬೇಕಾಗೈತಿ ಇವತ್ತು. ಮತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಕಾರ್ಯಕ್ರಮ ಬರ್ತಾ ಇದೆ, ಬಹಳಷ್ಟು ಕಾರ್ಯಕ್ರಮ ಬರೀ ಆನ್ಲೈನ್ ಮಾಡಿಬಿಟ್ಟಾರೆ ಈಗ. ಎಲ್ಲ ಪ್ರತಿಯೊಂದು ಮೊಬೈಲ್ ಕಂಪ್ಯೂಟರ್ ಯೂಸ್ ಮಾಡಿ ಮಾಡ್ಬೇಕು ಕೆಲಸ ನಾವು. ಹೀಗಾಗಿ ನಮಗೆ ಕೆಲಸದ ಹೊರೆ ಭಾಳ ಆಗ್ತಾ ಇದೆ ಶಿಕ್ಷಕರಿಗೆ. ಈಗಿನ ಕಾಲದಾಗ ನಮ್ಗೆ ಕಂಪ್ಯೂಟರ್ ಮೊಬೈಲ್ ಆನ್ಲೈನ್ ವರ್ಕ್ ಬಂದ್ರೆ ಮಾತ್ರ ಶಿಕ್ಷಕರಾಗಿ ನಾವು ಕಾರ್ಯನಿರ್ವಹಿಸಕ್ಕೆ ಸಾಧ್ಯ, ಇಲ್ಲಾಂದ್ರೆ ಬಹಳಷ್ಟು ಕಠಿಣ ಆಗ್ತಾ ಇದೆ. ಎಲ್ಲ ಶಿಕ್ಷಕರು ಕೂಡ್ಕೊಂಡು ಕೆಲಸ ಮಾಡೋದಾಗಿತ್ತು. ಮಕ್ಕಳಿಗೆ ಕಲಿಸೋದು ಹಿಂದಿನ ಕಾಲದಾಗ ಬಹಳ ಸರಳ ಇತ್ತು, ಈಗ ಅಷ್ಟು ಈಸಿ ಇಲ್ಲ. ಕೆಲಸ ಅತಿ ಆಗೈತಿ, ಕಲಿಸೋದು ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಕಲಿಸ್ಲಿಕ್ಕೆ ನಮ್ಗೆ ಅವಕಾಶನೇ ಸಿಗ್ತಾ ಇಲ್ಲ ಹೆಚ್ಚಿಗೆ. ಈಗ ಎಲ್ ಬಿ ಅಂತಂದು ಹೊಸದಾಗಿ.
ಶಿಕ್ಷಕ ಸಂಘದ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಗಾನ್ಗೇರ್ ಮಾತನಾಡಿ, ಪಿಕೆ ವಂಜೇರಿಯವರ ಸಮಯ ಪಾಲನೆ, ಕರ್ತವ್ಯ ನಿಷ್ಠೆ, ಮಕ್ಕಳೊಂದಿಗೆ ಮಧುರ ಬಾಂಧವ್ಯ ಹೊಂದಿ ಜನಾನುರಾಗಿಯಾಗಿದ್ದರು. ಸ್ನೇಹಿತರೊಂದಿಗೆ ಸ್ನೇಹಜೀವಿಯಾಗಿ ಅಪಾರ ಶಿಷ್ಯ ಬಳಗ ಹೊಂದಿದ್ದಾರೆ. ಇವರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆನಂದದಾಯಕವಾಗಿರಲಿ. ಎಲ್ಲರನ್ನೂ ತಮ್ಮವರೆಂದು ಪ್ರೀತಿಸುವ ಅವರ ಪ್ರೀತಿ ಸದಾ ನಮ್ಮ ಜೊತೆಗಿರಲಿ ಎಂದು ಶುಭ ಹಾರೈಸಿದರು.
ಯಾರಿಗೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ವಂಜೇರಿ ಸರು ಫಸ್ಟ್ ಹಾಡಾಡಿದ ಹುಡುಗ, ಅವನ ಹೆಸರು ಅಬ್ದುಲ್ ಅಂತ, ಗುಲಾಬ್. ನಿನ್ನಂತವರ ಅವಶ್ಯಕತೆ ಸಮಾಜಕ್ಕೆ ಬಹಳಷ್ಟಿದೆ. ನಿನ್ನಂತ ಶಿಷ್ಯರನ್ನು ನಿರ್ಮಾಣ ಮಾಡಿದರೆ ಹಿಂದಿನ ದೊಡ್ಡ ಶಕ್ತಿ ಕೂಡ ವಂಜೇರಿ ಸರ್. ಗುಲಾಬನ ಬಾಯಿಯಿಂದ ಗಣೇಶನಿಗೆ ಜೈಕಾರ ಬರುತ್ತಲ್ಲ, ಇದೇ ಈ ಭಾರತದ ಶ್ರೇಷ್ಠವಾಗಿರ್ತಕ್ಕಂಥ ಸಂಸ್ಕೃತಿ. ಅದು ಸರ್ಕಾರಿ ಶಾಲೆಯೊಳಗೆ ಮಾತ್ರ ಕಲಿತಂತ ಮಕ್ಕಳಲ್ಲಿ ಈ ದೇಶಭಕ್ತಿ ಮತ್ತು ಧರ್ಮಾಭಿಮಾನ, ಏನ್ ನಾವೇನ್ ಹೇಳ್ತೀವಿ, ಭಾವೈಕ್ಯತೆ ಅಭಿಮಾನ ಮೂಡಿ ಬರ್ತದ. ಇದರ ಹಿಂದೆ ಇರ್ತಕ್ಕಂಥ ದೊಡ್ಡ ಶಕ್ತಿ ಯಾರು ಅಂತಂದ್ರೆ ವಂಜೇರಿ ಸರ್. ಅದಕ್ಕಾಗಿ ನಾನು ವಂಜೇರಿ ಸರ್ಗೆ ಮತ್ತೊಮ್ಮೆ ಮಗದೊಮ್ಮೆ ಆ ಹೃದಯಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ನಾನಿಲ್ಲಿ ಒಬ್ಬ ವ್ಯಕ್ತಿ ನಗ್ತಾ ಇರ್ತಾನಂತಂದ್ರೆ ನಗ್ತಾ ಇರ್ತಾನಂತ ತಿಳ್ಕೋಬಾರದು. ನಗುವ ವ್ಯಕ್ತಿಯ ಹಿಂದೆ ಸಾವಿರ ನೋವುಗಳು ಕೂಡ ಇರ್ತವೆ. ವಂಜೇರಿ ಸರು ಸಾವಿರ ನೋವುಗಳನ್ನ ನುಂಗಿ ನಗ್ತಾ ಇರ್ತಕ್ಕಂಥ ಅದ್ಭುತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ವಂಜೇರಿ ಸರ್. ನಿವೃತ್ತಿ ಅಂಚಿನಲ್ಲಿ ಬಂದಾಗ ನಾವು ಬಹಳ ಜನ ಬೈತಿರ್ತೇವೆ, ನಮ್ಮ ಜೀವನ ಆರಾಮಾಗಿ ಸಾಗಲಿ ಅಂತ. ಆದ್ರೆ ನಿವೃತ್ತಿ ಆದ ನಂತರವೂ ಕೂಡ ಒಳ್ಳೆಯವರಿಗೆ ಮಾತ್ರ ಬಹಳಷ್ಟು ಕಷ್ಟ ಬರ್ತಾ ಇರ್ತದ ಸರ್. ನೀವು ಕಷ್ಟಗಳನ್ನು ನುಂಗಿಯೇ, ಕಷ್ಟಗಳನ್ನು ಎದುರಿಸಿಯೇ ನೀವು ಹೆಂಗಿರಬೇಕು ಅಂತಂದ್ರೆ, ವಿಷ್ಣುವರ್ಧನ್ ಒಂದು ಸಿನಿಮಾ ಇತ್ತು.
ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ಸಂಗ್ಪಾಳ್ ಹಾಗೂ ಅನೇಕ ಶಿಕ್ಷಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಸಾವಂತ್ ಖಾಂಡೇಕರ್, ಸುಭಾಷ್ ಗೇಂಡ್, ಎಸ್ಡಿಎಂಸಿ ಅಧ್ಯಕ್ಷ ರಾಜು ಘೋಗಾಡೆ, ಉಪಾಧ್ಯಕ್ಷ ರಾಜು ಕಾಂಬ್ಳೆ, ಮುಖ್ಯೋಪಾಧ್ಯಾಯ Tukaram Mirji, B R Jadhav, P Kamble, Vitthal Gaikwad, Gajanan Aiphale ಸೇರಿದಂತೆ ಶಿಕ್ಷಕರು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಿಕ್ಷಕ ಪ್ರಹ್ಲಾದ್ ಪೋತದಾರ್ ಸ್ವಾಗತಿಸಿದರು. ವಿನೋದ್ ಮಹೇಶ್ಕರ್ ವಂದಿಸಿದರು.
ಅಂತ ಶಿಕ್ಷಣ ಯಾವ ಕಾನ್ವೆಂಟ್ ಒಳಗೂ ಸಿಗೋದಿಲ್ಲ. ಇದೊಂದು ನೀವು ಯಾವ ಶಾಶ್ವತವಾಗಿ ನೆನಪಿಟ್ಕೊಳ್ಳಿ. ಸರ್ಕಾರಿ ಶಾಲೆ ಅಂದ್ರೆ ಏನು ನೀವು ಅಷ್ಟೊಂದು ಆ, ಏನ್ ತಿಳ್ಕೊತಿಲ್ಲ, ಅದು ತಪ್ಪು ವಿಚಾರ. ಯಾಕಂದ್ರೆ ಸರ್ಕಾರಿ ಶಾಲೆಗೆ ಆಯ್ಕೆಯಾಗಿ ಬರಬೇಕಾದಂತ ಶಿಕ್ಷಕರು ಸಾಕಷ್ಟು ಅವರು ಪರೀಕ್ಷೆಗಳನ್ನು ಆ, ಮಾಡಿ ಆ ಪರೀಕ್ಷೆಯಲ್ಲಿ ಪಾಸ್ ಆಗಿ ಅದರಲ್ಲಿ ಆಯ್ಕೆಯಾಗಿ ಬಂದಿರ್ತಾರೆ. ಆದ್ರೆ ನೀವು ಕಾನ್ವೆಂಟ್ಗಳಲ್ಲಿ ನೋಡ್ರಿ, ಕಾನ್ವೆಂಟ್ಗಳಲ್ಲಿ ಯಾವ ಪರೀಕ್ಷೆ ಇರುವುದಿಲ್ಲ. ಅಲ್ಲಿ ಕೇವಲ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಕೊಟ್ಟಿರುವಂತ ಶಿಕ್ಷಕರು ಇರ್ತಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಸರ್ಕಾರಿ ಶಾಲೆ ಅಂದ್ರೆ ಎಲ್ಲರಿಗೂ ಒಂದು ಹೀನ ದೃಷ್ಟಿಯಾಗಿದೆ. ಅದನ್ನ ನೀವು ಇಟ್ಕೋಬೇಡಿ. ಸರ್ಕಾರಿ ಶಾಲೆಯಲ್ಲಿ ಏನ್ ನಿಮಗೆ ಕಡಿಮೆ ಇದೆ ಅದನ್ನು ಹೇಳಿ, ಅದನ್ನು ನೀವು ಗ್ರಾಮಸ್ಥರು ಮತ್ತು ನಮ್ಮ ಶಾಲಾ ಶಿಕ್ಷಕರು ಕೂಡಿ ಅದನ್ನು ಸುಧಾರಣೆ ಮಾಡುವಂತ ಒಂದು ರೀತಿಯಲ್ಲಿ ನೀವು ಒಯ್ಬೇಕು. ಅದನ್ನ ಸರ್ಕಾರಿ ಶಾಲೆ ಅಂದ್ರೆ ಒಂದು ದೇವಸ್ಥಾನದಲ್ಲಿ ಇದ್ದಂಗೆ ಅದು. ಅದಕ್ಕಾಗಿ ಅಲ್ಲಿ ದೇವಸ್ಥಾನದಲ್ಲಿ ಮಕ್ಕಳೇ ದೇವರು, ಶಿಕ್ಷಕರೇ ಪೂಜಾರಿಗಳು. ಅದಕ್ಕಾಗಿ ಆ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಪ್ರತಿಯೊಬ್ಬ ಶಿಕ್ಷಕರಿಗೆ ದೇವರು ಒಲಿದೇ ಒಲಿತಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ನಾನೇ ಈಗ. ಯಾಕಂದ್ರೆ ನನಗೆ ಯಾವುದೇ ರೀತಿಯ ಅಡಚಣೆ ಇದ್ದಿದ್ದಿಲ್ಲ. ನಾನು ಇಪ್ಪತ್ತಾರು ವರ್ಷ ಸೇವೆ ಸಲ್ಲಿಸಿದಾಗ ಯಾವುದೇ ನನಗೆ ತೊಂದರೆ ಆಗಲಿಲ್ಲ. ಮತ್ತು ಆರೋಗ್ಯ ಸಹಿತ ಎಂದೆಂದೂ ನನ್ನ ಹದಗೆಟ್ಟು ಹೋಗಲಿಲ್ಲ. ನಾನು ಯಾವ ರೀತಿಯಾಗಿ ನಾನು ಮೊತ್ತ ಮೊದಲು ಹೆಜ್ಜಿಟ್ಟಿದ್ದೆ, ಅದೇ ರೀತಿಯಾಗಿ ಕೊನೆ ತನಕ ಅದೇ ಹೆಜ್ಜೆ ಇಟ್ಕೊಂಡು ನಾನು ಮುಂದಕ್ಕೆ ಸಾಗ್ತಾ ಇದ್ದೇನೆ ಇಲ್ಲಿ ತನಕ. ನನಗೆ ಇನ್ನೂವರೆಗೆ ನಾನು ಕೈ ಮಾಡಿಕೊಂಡಿಲ್ಲ ಯಾರಿಂದ ನಾನು. ಅದೇ ರೀತಿಯಾಗಿ ನೀವು ಸಹಿತ ಉಳಿದ ಉಳಿದಂತ ಶಿಕ್ಷಕರು ಸಹಿತ ಏನ್ ಮಾಡ್ರಿ, ಗ್ರಾಮಸ್ಥರನ್ನು ಹಿಡ್ಕೊಂಡು ಆ ಮಕ್ಕಳಿಗೆ ಸರಿಯಾದಂತ ವಿದ್ಯೆಯನ್ನು ಕೊಡ್ರಿ. ಮಕ್ಕಳು ಸಹಿತ ಏನ್ ಮಾಡ್ರಿ, ಶಿಕ್ಷಕರಲ್ಲಿ ಏನಾದರೂ ಸ್ವಲ್ಪ ತಪ್ಪುಗಳನ್ನು ಆಗಿದ್ದರೂ ಸಹಿತ ಅವರನ್ನು ಕ್ಷಮೆ ನೀಡಿ ಮತ್ತು ಶಿಕ್ಷಣದಲ್ಲಿ ಮುಂದೆ ಸಾಗಬೇಕು. ಶಿ ಅಂದ್ರೆ ಶಿಸ್ತು, ಕ್ಷ ಅಂದ್ರೆ ಕ್ಷಮಾದಾನ, ಆಮೇಲೆ ನ ಅಂದ್ರೆ ನಯ ವಿನಯ, ಇದು ನಮ್ಮ ಶಿಕ್ಷಣದಲ್ಲಿ ಅಳವಡಿಕೆಯಾಗಿದೆ. ಅದಕ್ಕಾಗಿ ಶಿಸ್ತು, ಕ್ಷಮ, ಕ್ಷಮೆ, ಕ್ಷಮೆ ಹಾಗೂ ನಯ ವಿನಯ ಇವು ಮೂರನ್ನು ನಮ್ಮ ಶಿಕ್ಷಣದಲ್ಲಿದೆ. ಅದಕ್ಕಾಗಿ ಶಿಕ್ಷಣದಿಂದ ಯಾರೂ ವಂಚಿತರಾಗಬಾರ್ದು, ಶಿಕ್ಷಣ ಇಲ್ಲದೆ ಯಾರೂ ಬದುಕಬಾರ್ದು ಇವು ಇಂದಿನ ಕಾಲದಲ್ಲಿ. ಯಾಕಂದ್ರೆ ಶಿಕ್ಷಣ ಅನ್ನೋದು ಬಹಳ ಮಹತ್ವ ಇದೆ. ನಮ್ಮಲ್ಲಿ ಸಾಕಷ್ಟು ಹಿರಿಯರು ಆಸ್ತಿ ಮಾಡಿ ಇರಬಹುದು, ಆದ್ರೆ ಶಿಕ್ಷಣ ಕೊಡಕ್ಕಾಗೋಗಿಲ್ಲ. ಶಿಕ್ಷಣ ಕೊಡಕ್ಕಾಗೋದು ಏನಪ್ಪ ಅಂದ್ರೆ ನಮ್ಮ ಶಾಲೆಗಳಲ್ಲಿ ಮಾತ್ರ.
ಆ ಶಿಕ್ಷಣವನ್ನು ಪಡೆದು ಎಲ್ಲರೂ ಒಂದು ಆರೋಗ್ಯವಂತರು ಮತ್ತು ಎಲ್ಲರೂ ವಿದ್ಯಾವಂತರಾಗಿ ಬಾಳೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು.
Punch ನ್ಯೂಸ್ಗಾಗಿ ನವಲಿಹಾಳದಿಂದ ವಿಜಯ ಮಹಾಂತೇಶ್ ಅರಕೇರಿ.